ಇವತ್ತಿನ ವಿಡಿಯೋದಲ್ಲಿ 21 ಕಟ್ಟು ಗರಿಕೆಯನ್ನು ನಾವು ಗಣೇಶನಿಗೆ ಏನಕ್ಕೆ ಅರ್ಪಿಸಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಆಯಾ ದೇವರಿಗೆ ಪ್ರಿಯವಾದ ವಸ್ತುಗಳನ್ನು ಪೂಜೆಯಲ್ಲಿ ಬಳಸ್ಕೊಂಡು ಪೂಜಿಸುವ ಸಂಪ್ರದಾಯ ನಮ್ಮದು. ಗಣೇಶನನ್ನು ಪೂಜಿಸುವಾಗ ಮೋದಕ, ಗರಿಕೆ ಇತ್ಯಾದಿ ವಸ್ತುಗಳನ್ನು ಬಳಸ್ತೀವಿ. ಅದರಲ್ಲಿ ಗಣೇಶನ ಪೂಜೆಯಲ್ಲಿ ಮೋದಕಕ್ಕೆ ಹೆಚ್ಚು ಮಹತ್ವವಿದೆ. ಗಣೇಶನಿಗೆ ಪೂಜೆಯಲ್ಲಿ ಗರಿಕೆಯನ್ನು ಏನಕ್ಕೆ ಅರ್ಪಿಸ್ತಾರೆ, ಹಾಗೆ ಗಣೇಶನಿಗೆ ಗರಿಕೆಯನ್ನು ಅರ್ಪಿಸೋದ್ರಿಂದ ಪ್ರಯೋಜನಗಳಾದರೂ ಏನು, ಇದೆಲ್ಲ ವಿಚಾರಗಳನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಬುಧವಾರದ ದಿನವನ್ನು ಗಣಪತಿ ಪೂಜೆಗೆ ಅತ್ಯುತ್ತಮ ದಿನ ಎಂದು ಹೇಳಲಾಗುತ್ತೆ. ಭಕ್ತರು ಈ ದಿನ ಗಣೇಶನನ್ನು ಪೂಜಾ ಕಾರ್ಯಕ್ರಮಗಳೊಂದಿಗೆ ಪೂಜಿಸ್ತಾರೆ. ನಾವು ಗಣೇಶನನ್ನು ಪೂಜಿಸುವಾಗ ಆತನಿಗೆ ಪ್ರಿಯವಾದ ವಸ್ತುಗಳನ್ನು ಅರ್ಪಿಸಿ ಪೂಜೆಯನ್ನು ಮಾಡೋದ್ರಿಂದ ಆತನ ಅನುಗ್ರಹ ಶೀಘ್ರದಲ್ಲೇ ನಮಗೆ ದೊರೆಯುತ್ತೆ. ಗಣಪತಿಯ ಆಶೀರ್ವಾದವನ್ನು ಯಾವ ವ್ಯಕ್ತಿ ಪಡೆದುಕೊಳ್ತಾರೋ ಅವನು ತನ್ನ ಜೀವನದಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳನ್ನು ಎದುರಿಸೋದಿಲ್ಲ, ಕಷ್ಟಗಳು ಆ ವ್ಯಕ್ತಿಯ ಹತ್ತಿರ ಕೂಡ ಸುಳಿಯೋದಿಲ್ಲ. ಬುಧವಾರದ ದಿನ ಗಣಪತಿಗೆ ಏನನ್ನು ಅರ್ಪಿಸಿ ಪೂಜೆಯನ್ನು ಮಾಡುವುದು ಉತ್ತಮ ಅಂತ ಇವತ್ತು ತಿಳ್ಕೊಳ್ಳೋಣ. ಯಾವುದೇ ದೇವನ ಮತ್ತು ದೇವತೆಯನ್ನು ಪೂಜಿಸುವಾಗ ನಾವು ಅವರಿಗೆ ಪ್ರಿಯವಾದ ವಸ್ತುಗಳನ್ನು ಅರ್ಪಿಸಿ ಪೂಜೆಯನ್ನು ಮಾಡ್ತೀವಿ. ಉದಾಹರಣೆಗೆ ವಿಷ್ಣು ದೇವನನ್ನು ಪೂಜಿಸುವಾಗ ತುಳಸಿ ದಳಗಳನ್ನು, ಶಿವನನ್ನು ಪೂಜಿಸುವಾಗ ಬಿಲ್ಪತ್ರೆಯನ್ನು, ಹೀಗೆ ವಿವಿಧ ಎಲೆಗಳನ್ನು ಬಳಸ್ತೀವಿ. ಅದೇ ರೀತಿ ಗಣಪತಿಯನ್ನು ಪೂಜಿಸುವಾಗ ದುರ್ವಾ ಅಥವಾ ಗರಿಕೆ ಹುಲ್ಲುಗಳನ್ನು ಆತನಿಗೆ ಅರ್ಪಿಸಬೇಕಂತ ನಿಯಮ ಇದೆ. ಗರಿಕೆ ಹುಲ್ಲುಗಳನ್ನು ಅರ್ಪಿಸದೆ ಮಾಡಿದ ಗಣಪತಿ ಪೂಜೆಯನ್ನು ಅಪೂರ್ಣವೆಂದು ಹೇಳಲಾಗುತ್ತೆ. ಇಷ್ಟೇ ಕಟ್ಟು ಗಣೇಶನಿಗೆ ಗರಿಕೆಯನ್ನು ಅರ್ಪಿಸಬೇಕು. ಗಣಪತಿಗೆ ದುರ್ವಾ ಹುಲ್ಲನ್ನು ಅರ್ಪಿಸೋದಕ್ಕೂ ಅದರದ್ದೇ ಆದ ನಿಯಮ ಇದೆ. ಮನಸ್ಸಿಗೆ ಬಂದಂತೆ ಇದನ್ನು ಗಣೇಶನಿಗೆ ಪೂಜೆಯಲ್ಲಿ ಅರ್ಪಿಸಿದರೆ ಅದರಿಂದ ಯಾವುದೇ ಪ್ರಯೋಜನ ಇಲ್ಲ. ಬುಧವಾರದ ದಿನವಂದು ಗಣಪತಿಯನ್ನು ಪೂಜಿಸುವಾಗ ಆತನಿಗೆ 21 ಕಟ್ಟು ಗರಿಕೆಯನ್ನು ಅರ್ಪಿಸಬೇಕು. ಈ 21 ಕಟ್ಟು ಗರಿಕೆ ಹುಲ್ಲನ್ನು ಗಣಪತಿಗೆ ಅರ್ಪಿಸೋದ್ರಿಂದ ನಿಮ್ಮೆಲ್ಲ ಇಷ್ಟಾರ್ಥಗಳು ಶೀಘ್ರದಲ್ಲೇ ಈಡೇರುತ್ತದೆ ಅನ್ನೋ ನಂಬಿಕೆ. ಇವಾಗ ಗಣೇಶನಿಗೆ ಗರಿಕೆಯನ್ನು ಏನಕ್ಕೆ ಅರ್ಪಿಸಬೇಕು ಅಂತ ತಿಳ್ಕೊಳ್ಳೋಣ. ಗಣೇಶನಿಗೆ ದುರ್ವಾ ಅಥವಾ ಗರಿಕೆ ಯಾಕೆ ಇಷ್ಟ ಅಂತ ನೀವು ಕೇಳ್ಬೋದು, ಅಥವಾ ನಿಮ್ಮ ಮನಸ್ಸಿನಲ್ಲಿ ಈ ಪ್ರಶ್ನೆ ಮೂಡಬಹುದು. ಗಣೇಶನಿಗೆ ಗರಿಕೆ ಹುಲ್ಲು ಇಷ್ಟವಾಗುವ ಹಿಂದೆ ಒಂದು ಕತೆ ಇದೆ. ಈ ಕಥೆಯ ಪ್ರಕಾರ ಒಂದಾನೊಂದು ಕಾಲದಲ್ಲಿ ಅನಾಲಾಸುರ ಎಂಬ ರಾಕ್ಷಸನಿದ್ದನು.
ಅವರು ಭೂಮಿಯ ಮೇಲೆ ಎಲ್ಲೆಡೆ ಅಶಾಂತಿ ಸೃಷ್ಟಿ ಮಾಡ್ತಾಯಿದ್ರು. ರಾಕ್ಷಸನು ತನ್ನ ಹಸಿವು ನೀಗಿಸಿಕೊಳ್ಳಲು ಋಷಿಗಳನ್ನು ನುಂಗ್ತಾ ಇದ್ದ. ಅನಲಾಸುರ ಎಂಬ ರಾಕ್ಷಸನ ಭಯವು ತುಂಬ ಹೆಚ್ಚಾಗಿತ್ತು. ಈ ವೇಳೆ ದೇವತೆಗಳು ಅವನನ್ನು ತಡೆಯಲು ಅಸಮರ್ಥರಾದರು. ಎಲ್ಲ ಋಷಿಗಳು ಮತ್ತು ದೇವತೆಗಳು ಒಟ್ಟುಗೂಡಿ ಪಾರ್ವತಿ ನಂದನನ ಬಳಿಗೆ ಬಂದು ಅನಲಾಸುರನಿಂದ ಮುಕ್ತಿ ಕೇಳಿದರು. ಗಣೇಶನಿಗೆ ಅನಲಾಸುರನ ಮೇಲೆ ಅತಿಯಾದ ಕೋಪ ಬಂದಿತು. ಅವನನ್ನು ಏನೇ ಮಾಡಿದರೂ ಮತ್ತೆ ಮತ್ತೆ ಹುಟ್ಟಿ ಬರುತ್ತಿದ್ದುದನ್ನು ಕಂಡು ಗಣೇಶನು ಆತನನ್ನು ನುಂಗುತ್ತಾನೆ. ಇದರಿಂದ ಗಣೇಶನಿಗೆ ಹೊಟ್ಟೆಯಲ್ಲಿ ಉರಿ ಕಾಣಿಸಿಕೊಂಡಿತು. ಆಗ ಕಶ್ಯಪ ಋಷಿಯು ಗಣಪತಿಯ ತೊಂದರೆಗಳನ್ನು ಹೋಗಲಾಡಿಸಲು 21 ಗರಿಕೆ ಗಂಟುಗಳನ್ನು ತಿನ್ನಲು ಹೇಳಿದರು. ಅದರ ನಂತರ ಗಣೇಶನ ಹೊಟ್ಟೆಯ ಉರಿ ಕಡಿಮೆಯಾಯಿತು. ಅಂದಿನಿಂದ ಗಣಪತಿಗೆ ಗರಿಕೆ ಅರ್ಪಿಸೋದ್ರಿಂದ ಅವನು ಶೀಘ್ರದಲ್ಲಿ ಪ್ರಸನ್ನನಾಗ್ತಾನೆ ಎಂದು ನಂಬಿಕೆ ಇದೆ. ನಾವು ಗಣೇಶನಿಗೆ ಗರಿಕೆ ಅರ್ಪಿಸಬೇಕಾದ್ರೆ ಇವುಗಳನ್ನು ನೆನಪಿನಲ್ಲಿ ಇಟ್ಕೋಬೇಕು. ಗಣೇಶನಿಗೆ ಗರಿಕೆ ಅರ್ಪಿಸುವಾಗ ಇವುಗಳನ್ನು ಗಮನದಲ್ಲಿಟ್ಕೋಬೇಕು. ಗಣಪತಿ ಪೂಜೆಯಲ್ಲಿ ಗರಿಕೆಯನ್ನು ಆತನಿಗೆ ಅರ್ಪಿಸಿ ಪೂಜೆಯನ್ನು ಮಾಡಲಾಗುತ್ತೆ. ಗಣಪತಿಗೆ ಗರಿಕೆಯನ್ನು ಅರ್ಪಿಸಬೇಕಾದ್ರೆ ನಾವು ಕೆಲವೊಂದು ವಿಚಾರಗಳನ್ನು ಗಮನದಲ್ಲಿ ಇಟ್ಕೋಬೇಕು. ಗರಿಕೆಯನ್ನು ಯಾವಾಗಲೂ ಸ್ವಚ್ಛವಾದ ಸ್ಥಳದಲ್ಲಿ ಇಟ್ಕೊಂಡಿರಬೇಕು. ದೇವಸ್ಥಾನದ ಅಂಗಳದಲ್ಲಿರುವ ಅಥವಾ ಮನೆಯ ತೋಟದಲ್ಲಿರುವ ಗರಿಕೆಯನ್ನು ಮಾತ್ರ ಗಣೇಶನಿಗೆ ಅರ್ಪಿಸಬೇಕು. ಗರಿಕೆಯನ್ನು ಕಿತ್ತ ನಂತರ ಶುದ್ಧವಾದ ನೀರಿನಿಂದ ತೊಳೆದ್ಬಿಟ್ಟು 21 ಗಂಟುಗಳನ್ನು ಕಟ್ಟಿ ನಂತರವೇ ಗಣೇಶನಿಗೆ ಅರ್ಪಿಸಬೇಕು. ಇನ್ನು ಗಣೇಶನಿಗೆ ಗರಿಕೆ ಅರ್ಪಿಸೋದ್ರಿಂದ ನಮಗೆ ಏನೆಲ್ಲ ಪ್ರಯೋಜನಗಳಾಗುತ್ತೆ ಅಂತ ತಿಳ್ಕೊಳ್ಳೋಣ. ಗಣೇಶನಿಗೆ ಗರಿಕೆ ಅರ್ಪಿಸೋದ್ರಿಂದ ಪಾಪಗಳು ಕಳೆದು ಪುಣ್ಯ ದೊರೆಯುತ್ತೆ. ಜೀವನದ ಪ್ರತಿಯೊಂದು ಕಷ್ಟಗಳು ದೂರ ಆಗುತ್ತೆ. ಬಯಸಿದ ಜೀವನ ಸಂಗಾತಿಯನ್ನು ಪಡಿಬೋದು. ಹಣಕಾಸಿನ ಸಮಸ್ಯೆ ಏನೇ ಇದ್ರೂ ಕೂಡ ಅದು ದೂರ ಆಗುತ್ತೆ. ಈ ಗರಿಕೆ ಗಿಡವನ್ನು ಹೇಗೆ ನಾವು ಕಂಡುಹಿಡಿಯೋದು ಅಂತ ಅಂದರೆ, ಗರಿಕೆಯು ಒಂದೇ ಬೇರಿನಲ್ಲಿ ಮೊದಲು 3 ಉದ್ದನೆಯ ಎಲೆಗಳಾಗಿ ಬೆಳೆದು ನಂತರ 3-4 ಗಂಟುಗಳಾಗಿ ಅಲ್ಲಿಂದ ಎಲೆಗಳು ಚಿಗುರೊಡೆದು ಮತ್ತೆ ಉದ್ದಕ್ಕೆ ಬೆಳೆಯುತ್ತೆ. ಗರಿಕೆಯ ಎಲೆಯನ್ನು ನೀವು ಒಂದು ವೇಳೆ ಪೂಜೆಗೆ ಕಿತ್ತರೂ ಸಹ ಅದು ಬೇಗ ಬೇಗನೆ ಚಿಗುರೊಡೆದು ಮರು ಹುಟ್ಟು ಪಡೆದು ಪುನರ್ಜೀವ ಪಡೆಯುತ್ತೆ. ಈ ಗರಿಕೆ ಹುಲ್ಲಿನಿಂದ ಒಂದು ದೊಡ್ಡ ಸಾಮ್ರಾಜ್ಯದ ಸ್ಥಾಪನೆಯ ಕಥೆ ಇದೆ. ನಂದರಾಜ್ಯದ ರಾಜಕುಮಾರರು ಒಮ್ಮೆ ರಸ್ತೆಯಲ್ಲಿ ನಡೆದು ಹೋಗ್ತಿದ್ರು. ಒಬ್ಬ ಬ್ರಾಹ್ಮಣ ರಸ್ತೆ ಪಾಟಲಿಪುರದ ಹೆದ್ದಾರಿಯ ಗರಿಕೆಗೆ ತೋಡರಿಕೊಂಡು ಎಡವಿದ. ಆತನ ಶಿಕೆ ಬಿಚ್ಚಿ ಹೋಯಿತು. ಅದನ್ನು ಕಂಡ ರಾಜಕುಮಾರರು ಬಿದ್ದು ಬಿದ್ದು ಕೇಕೆ ಹಾಕಿ ನಗತೊಡಗಿದರು. ಆಗ ಸಿಟ್ಟಿಗೆದ್ದ ಬ್ರಾಹ್ಮಣ ಹಿಂಗೆಂದನು, ಎಲವೋ ದುಷ್ಟರೇ, ಇಂತಹ ರಾಜಪಥದಲ್ಲಿ ಗರಿಕೆಯ ಹುಲ್ಲು ಸ್ವೇಚ್ಛೆಯಾಗಿ ಬೆಳೆಯಲು ನಿಮ್ಮ ಅಜಾಗರೂಕತೆಯೇ ಕಾರಣ.
ಇಂದು ನನ್ನ ಬಿಚ್ಚಿದ ಶಿಕೆ ಕಟ್ಟಲಾರೆ, ನಿಮ್ಮ ನಂದವಂಶ ನಿರ್ವಂಶ ಮಾಡದೇ ಇರಲಾರೆ. ಇಗೋ ನೋಡಿರಿ, ಈ ಗರಿಕೆಯನ್ನು ಬುಡ ಸಮೇತ ಕಿತ್ತು ಹಾಕುವೆನು, ಇಲ್ಲಿ ಬೆಂಕಿ ಹಾಕಿ ಸುಡುವೆನು. ಮತ್ತೆ ಇಂತಹ ಹುಲ್ಲು ಇಲ್ಲಿ ಹುಟ್ಟದಿರಲಿ, ನಿಮ್ಮಂತಹ ದುಷ್ಟರು ಮತ್ತೆ ನಮ್ಮ ನೆಲ ಆಳದಿರಲಿ. ಕೂಡಲೇ ನೆಲ ಬಗೆದು ಬ್ರಾಹ್ಮಣ ಗರಿಕೆ ತರಿದನು. ಆಗ ಅಲ್ಲಿಗೆ ಚಂದ್ರಗುಪ್ತ ಆಗಮಿಸಿದನು. ಅನಂತರ ನಂದ ಸಾಮ್ರಾಜ್ಯದ ಅಳಿವು, ಗುಪ್ತರ ಸ್ಥಾಪನೆ ಇತಿಹಾಸದ ಪುಟಗಳು ಜುಟ್ಟು ಬಿಚ್ಚಿ ಶಪಥ ಮಾಡಿದಾತನೇ ಚಾಣಕ್ಯ, ಅರ್ಥಶಾಸ್ತ್ರ ಗ್ರಂಥದ ಕರ್ತೃ. ಭಾರತದಲ್ಲಿ ಹೊಸ ಶಕೆಗೆ ಗರಿಕೆಯ ಹುಲ್ಲು ಕಾರಣವಾದ ಕಥೆ ಇದು. ಇದಿಷ್ಟೂ ಕೂಡ 21 ಕಟ್ಟು ಗರಿಕೆಯನ್ನು ಯಾಕೆ ನಾವು ಗಣೇಶನಿಗೆ ಅರ್ಪಿಸಬೇಕು ಅನ್ನೋ ಒಂದು ಕಿರು ಪರಿಚಯ. ಇನ್ನು ಮಕ್ಕಳ ಕೈಯಲ್ಲಿ ಪ್ರತಿ ಬುಧವಾರ 21 ಗರಿಕೆಯನ್ನು ಕೊಟ್ಬಿಟ್ಟು ಗಣೇಶನ ಮುಂದೆ ಇಟ್ಬಿಟ್ಟು ಪೂಜೆ ಮಾಡಿಸ್ಕೊಂಬರೋದ್ರಿಂದ ತುಂಬಾ ಎಜುಕೇಷನ್ಗೆ ಒಳ್ಳೆಯದಾಗುತ್ತೆ. ಅವರ ಬುದ್ಧಿ ಕೂಡ ಚುರುಕಾಗುತ್ತೆ, ಹಾಗೆ ವಿದ್ಯಾಭ್ಯಾಸದಲ್ಲೂ ಕೂಡ ಮುಂದೆ ಮುಂದೆ ಇರ್ತಾರೆ. ಇದಿಷ್ಟು ಕೂಡ ಗಣೇಶನಿಗೆ ಪ್ರಿಯವಾದ ಗರಿಕೆಯ ಒಂದು ಮಹತ್ವವಾದ ಪರಿಚಯ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತು ಯಾಕೆ ತಡ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಓಂ ಗಂ ಗಣಪತಿಯೇ ನಮಃ.